ನಮ್ಮ ಗಮನ ಬಿಳಿ ಚಿತ್ರಾನ್ನದ ಮೇಲೆ. ಬಿಳಿ chithranna ಇದೆ, ಕಡಲೆ ಬೀಜ ಮತ್ತು ಕಡಲೆಬೇಳೆ ಅತಿ ಹೆಚ್ಚು ಬಳಸಿದ್ದಾರೆ. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು chinthamani, ಚಿಂತಾಮಣಿನಲ್ಲಿ ಆಜಾದ್ ಚೌಕ್ ಅಂತ ಇದೆ, ಅದರ ನಿಯರೆಸ್ಟೇ Prakash hotel ಅಂತ ಅದ್ಭುತವಾಗಿರೋಂಥ chithranna ಸಿಗುತ್ತೆ. ಇಡ್ಲಿನೂ ಚೆನ್ನಾಗಿರುತ್ತಂತೆ, Idli ಪೂರಿನೂ ಸಿಗುತ್ತೆ. ಬಟ್ chithranna ಫೇಮಸ್ಸು, ಬಿಳಿ chithranna ಅಂತ ಮಾಡ್ತಾರೆ. ಚಿತ್ರಾನ್ನಕ್ಕೆ ಯೂಶಲಿ ಚಟ್ನಿ ಹಾಕ್ಕೊಡ್ತಾರೆ, ಇಲ್ಲಿ ಮೊಸರು ಹಾಕ್ಕೊಡ್ತಾರೆ. ನನಗೆ ಅದು ಸ್ವಲ್ಪ ಸ್ಪೆಷಲ್ ಅನ್ನಿಸ್ತು. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ನೀವು ನೋಡ್ಬೋದು. ಸೊ ಹೋಗೋಣ, ಟ್ರೈ ಮಾಡೋಣ. ನಿಮಗೂ ಕೂಡ ಇವತ್ತು chithranna ಕೊಡಿಸ್ತೀನಿ, ಅದರಲ್ಲೂ ಬಿಳಿ chithranna. ಬನ್ನಿ ಸರ್. ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ತೆ, ಹೇಳಿ ಸರ್. ರಾಜೇಶ್ ಅಂತ,
ರಾಜೇಶ್ ಅವರು. ಸರ್, ಹೋಟೆಲ್ ಹೆಸರೇನು?
Prakash hotel ಅಂತ
Prakash hotel. ಬೋರ್ಡ್ ಎಲ್ಲೂ ಇಲ್ಲ ಸರ್, ಬೋರ್ಡ್ ಬೋರ್ಡೇ ಹಾಕಲ್ಲ, ನೇಮೇ ಫೇಮಸ್.
ಸರ್. ನಾವು ಬೋರ್ಡ್ ಹಾಕೋದಿಲ್ಲ, ಆ ನೇಮೇ ಫೇಮಸ್ ಅಷ್ಟೇ. ಪ್ರಕಾಶ್ ಹೋಟ್ಲ್ ಅನ್ನೋದೇ ಫೇಮಸ್.
ಓಕೆ ಸರ್, ಏನೇನು ಸಿಗತ್ತೆ Prakash hotel?
Sir, chithranna, Idli, vada, puri.
Chithranna, idli, vada, puri.
ಹಾಂ, chithranna ಪೂರಿ ನಮ್ಮ ಹತ್ರ ಫೇಮಸ್ ಇದೆ.
ಓಕೆ, ಪೂರಿ ಸ್ವಲ್ಪ ಲೇಟ್ ಅಂತ ಹೇಳ್ತಿದ್ರೆ.
ಬಿಳಿ ಸರ್, ಪೂರಿ ಲೇಟ್ ಆಗುತ್ತೆ, ಅದು ಸಾಗು ಮಸಾಲ ರೆಡಿ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ.
ಸ್ವಲ್ಪ ಲೇಟ್ ಆಗುತ್ತೆ. ಹಾಂ,
ಏಯ್ಟ್ ತರ್ಟಿಗೆ ರೆಡಿ ಇರುತ್ತೆ ಎಲ್ಲ ಐಟಮ್ಸ್.
ಓಕೆ ಓಕೆ.
chithranna, idli, vada ರೆಡಿ ಇರುತ್ತೆ ಸರ್.
ಎಷ್ಟು ವರ್ಷ ಆಯಿತು ಸರ್ ಇದು ಶುರು?
ಆಯಿತು, ಒಂದು ಮೂವತ್ತೈದು ವರ್ಷದಿಂದ ಇದೆ ಸರ್.
ಮೂವತ್ತೈದು ವರ್ಷ ಆಯಿತು.
ಹೌದು ಸರ್.
ಏಯ್ ಸೂಪರ್ ಸರ್. ಮತ್ತೆ ಇನ್ನು chithranna ಸಿಕ್ಕಾಪಟ್ಟೆ ಫೇಮಸ್ಸು ಅಂತ ಹೇಳ್ತಾರೆ.
ಹಾಂ ಹೌದು ಸರ್, ಬಿಳಿ chithranna ಅಂತಲೇ ಫೇಮಸ್ ಆಗಿದೆ chinthamani ಯಲ್ಲಿ.
ಹಾಂ
ನಿಮಗೆಲ್ಲೂ ಸಿಗೋದಿಲ್ಲ, ಇಲ್ಲೇ ಒಳ್ಳೆ ಕ್ವಾಲಿಟಿ, ಒಳ್ಳೆ ಟೇಸ್ಟು, ಹಂಗೆ ಜನ ಹತ್ರ ಪ್ರಕಾಶ್ ಹೋಟ್ಲ್ ಅಂತಲೇ ಫೇಮಸ್ ಆಗಿದೆ.
ಹಾಂ, ಫೇಮಸ್. ಓಕೆ, ಮತ್ತಿನ್ನು chithranna ಅಂದಾಗ ಅದಕ್ಕೆ ಮೊಸರು ಕೂಡ ಹಾಕ್ಕೊಡ್ತೀರಾ ಸರ್?
ಹಾಂ, ಮೊಸರು ಹಾಕೋದು ಕಾಮ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ.
ಯೂಶಲಿ ಎಲ್ಲ ಕಡೆ ಚಿತ್ರಾನ್ನಕ್ಕೆ
ಚಟ್ನಿ ಬದಲು ಫೇ ಮೊಸರು ಹಾಕ್ಕೊಂಡೆ ತಿಂತಾರೆ
ಮೊಸರು ಹಾಕೊಂಡೇ ತಿಂತಾರೆ. Okay, super sir. Timings ಏನಿದೆ ಸರ್?
Timing ಬೆಳಗ್ಗೆ ಮಾರ್ನಿಂಗು ಸೆವೆನಿಂದ ten, nine thirty ten close ಆಗುತ್ತೆ ಅಷ್ಟೇ ಅಷ್ಟೇ.
ಬೆಳಿಗ್ಗೆ ಮಾರ್ನಿಂಗ್ ಅಷ್ಟೇ, ಮಧ್ಯಾಹ್ನ ರಾತ್ರಿ ಆ ಥರ ಇಲ್ಲ?
ಹಾಂ, ಇಲ್ಲ ಇಲ್ಲ, weekly to weekly one day ರಜೆ ಇರುತ್ತೆ, ಮಂಡೇ ಮಾತ್ರ.
Okay, ಮಂಡೇ ರಜಾ. ಮತ್ತು ಹೋಟೆಲ್ ಇರುವಂಥ ಏರಿಯಾ ಯಾವ ಊರು?
Chinthamani ಆಜಾದ್ ಚೌಕ, ಸುಭಾಷ್ ರಸ್ತೆ ಅಂತ ಹೇಳಿದ್ರೆ ಈ ಲೊಕೇಶನ್ ಗೊತ್ತಾಗುತ್ತೆ. A T A T M Azad Chowk, A T M ರಸ್ತೆ ಅಂತ.
Okay, fine sir. Thank you sir, thank you so much.
Thank you sir, thank you.
Prakash ಹೋಟೆಲಲ್ಲಿ ಅದ್ಭುತವಾಗಿರೋಂಥ ಬಿಳಿ chithranna ಸಿಗುತ್ತೆ. ಬಿಳಿ chithranna ಜೊತೆಗೆ ಒಂದು ಉದ್ದಿನ ವಡೆಯು ತೊಗೊಂಡಿದ್ದೇವೆ. ಹ್ಞೂ ಹೆವಿ ರೋಸ್ಟ್ ಮಾಡ್ತಾರೆ. ಸುಮಾರು ಹೊತ್ತು ವಡೆನ ಬೇಯಿಸ್ತಾನೇ ಇದ್ರು. ಜೀರಿಗೆ ಕಾಯಿ ಎಲ್ಲ ಹೆವಿಯಾಗಿ ಬಳಸಿದ್ದಾರೆ. ಚೆನ್ನಾಗಿದೆ, ಸೂಪರ್. ವಡೆ ಖಾಲಿ ಆಯಿತು. ವಡೆ ಖಾಲಿ ಆದಮೇಲೆ ನಮ್ಮ ಗಮನ ಬಿಳಿ ಚಿತ್ರಾನ್ನದ ಮೇಲೆ. ಬಿಳಿ chithranna ಇದೆ, ಕಡಲೆ ಬೀಜ ಮತ್ತು ಕಡಲೆಬೇಳೆ ಅತಿ ಹೆಚ್ಚು ಬಳಸಿದ್ದಾರೆ. ಮತ್ತು ಚಟ್ನಿ ಹಾಗೂ ಮೊಸರು ಎರಡು ಮಿಕ್ಸ್ ಆಗಿಬಿಟ್ಟಿದೆ. ಚಟ್ನಿ ಬೇಕು ಅಂದರೆ ಚಟ್ನಿ ತೊಗೊಳ್ಳಿ, ಮೊಸರು ಬೇಕು ಅಂದರೆ ಮೊಸರು ಹಾಕ್ಸ್ಕೊಳ್ಳಿ. ಸೊ ನೀವು ಯಾವ್ದನ್ನ ಬೇಕಾದ್ರೆ ಹಾಕ್ಸ್ಕೊಬೋದು. ನಮಗೆ ಎರಡು ಹಾಕ್ಬಿಟ್ಟಿದ್ದಾರೆ ಸರ್, ಎರಡನ್ನೂ ಟ್ರೈ ಮಾಡಿ ಜಮಾಯಿಸಿ ಅಂತ. ಸೊ ತೊಗೊಂಡಿದ್ದೀವಿ ಬಿಳಿ chithranna ತೊಗೊಂಬಿಡೋಣ. chithranna, ಮೊಸರು ಹಾಗೂ ಚಟ್ನಿ ಮೂರು ಮಿಕ್ಸ್ ಆಗಿದೆ.
ಕಡಲೆ ಬೀಜ ಹಾಗೂ ಕಡಲೆಬೇಳೆ ಬಳಸಿದಾರೆ ಅಷ್ಟೇ. ಹಸಿರು ಮೆಣಸಿನ್ಕಾಯಿ ಎಲ್ಲೂ ಕಾಣಿಸ್ತಾನೆ ಇಲ್ಲಪ್ಪ. ಹ್ಞೂ ಚೆನ್ನಾದ, ಸೂಪರ್. ಮೊಸರಂದಾಗ ಅದೊಂದು ಹುಳಿ ಸಿಕ್ಕೇ ಸಿಗುತ್ತೆ, ಚಟ್ನಿ ಅಂದಾಗ ಖಾರ, ಅದು ಕಾಮನು. ಮತ್ತಿನ್ನು chithranna ಬಿಸಿ ಬಿಸಿ ಸಿಗುತ್ತೆ, ಅದು ಪ್ಲಸ್ ಪಾಯಿಂಟ್. ರೈಸ್ ಯಾವಾಗಲೂ ಬಿಸಿ ಬಿಸಿ ಇರುತ್ತೆ. ಮತ್ತಿನ್ನು ಕಡಲೆಬೇಳೆ ಅದು ಕೂಡ ಕಟಮ್ ಕಟಮ್ ಅಂತ ಸಿಗ್ತಾ ಇರತ್ತೆ. ಒಗ್ಗರಣೆ ಟಚ್ ಕೊಟ್ಟಿದ್ದಾರೆ, ಸೂಪರ್. chithranna ಮಾತ್ರ ಅಲ್ಟಿಮೇಟ್, ಕೆಮ್ಮಂಗೆ ಇಲ್ಲ, ಚೆನ್ನಾಗಿದೆ, ಇಷ್ಟ ಆಯಿತು. ಇನ್ನು Idli ವಡೆನೂ ಸಿಗುತ್ತೆ, ಅದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಎಂಟು ಗಂಟೆ ಮೇಲೆ ಬಂದರೆ ಪೂರಿ ಸಿಗುತ್ತೆ, ಅದನ್ನು ಟ್ರೈ ಮಾಡ್ಬೋದು. ನಾವು ಪೂರಿ ಅಂತ ತೊಗೊಳ್ಳಿಲ್ಲ, ಚಿತ್ರಾನ್ನನೇ ಸಾಕು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟು, ಯಾಕಂದರೆ chithranna ಫೇಮಸ್ ಅಲ್ಲ, ಸೊ ಹಂಗಾಗಿ chithranna ತೊಗೊಂಡು. ಓಕೆ, ನಾನು ಈ ವಿಡಿಯೋನ ಇಲ್ಲಿ ಗೈಡ್ ಮಾಡ್ತೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗುವ.